Challenging star Darshan ಅಭಿನಯದ kaatera ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿದೆ. ಈಗಾಗಲೇ 100 ಕೋಟಿ ಕ್ಲಬ್ ಸೇರಿರುವ kaatera ಬಾಕ್ಸ್ ಆಫೀಸಿನಲ್ಲಿ ಭಾರೀ ಸದ್ದು ಮಾಡುತ್ತಿದೆ. ಇದೀಗ kaatera ಸಕ್ಸಸ್ ಪಾರ್ಟಿ ನಡೆದ ಪಬ್ ಒಂದರ ಮೇಲೆ FIR ದಾಖಲಾಗಿರೋ ಮಾಹಿತಿ ಲಭ್ಯವಾಗಿದೆ. ಬೆಂಗಳೂರಿನ ರಾಜಾಜಿನಗರದ ಬಳಿ ಇರುವ ಜೆಟ್ಲಾಗ್ ಪಬ್ ಮಾಲೀಕರ ವಿರುದ್ಧ FIR ದಾಖಲಾಗಿದೆ. ಅವಧಿ ಮೀರಿ ಪಬ್ ಓಪನ್ ಮಾಡಿ ಪಾರ್ಟಿ ಮಾಡ್ತಿದ್ದ ಆರೋಪದ ಮೇಲೆ ಸುಬ್ರಹ್ಮಣ್ಯ ನಗರ ಠಾಣೆ ಪೊಲೀಸರು FIR ದಾಖಲಿಸಿದ್ದಾರೆ. ಇಲ್ಲಿ kaatera ಸಕ್ಸಸ್ ಪಾರ್ಟಿ ನಡೆಯುತ್ತಿತ್ತು ಎನ್ನಲಾಗಿದ್ದು, ಸ್ಟಾರ್ ನಟರೊಬ್ಬರು ಈ ಪಾರ್ಟಿಯಲ್ಲಿ ಇದ್ದರು ಎನ್ನಲಾಗ್ತಿದೆ. ಬೆಳಗಿನ ಜಾವ 3:30 ಗಂಟೆ ಆದರೂ ಪಾರ್ಟಿ ನಡೀತಾ ಇದ್ದಿದ್ದು ಯಾಕೆ? ರಾತ್ರಿ 1 ಗಂಟೆಗೆ ಯಾಕೆ ಕ್ಲೋಸ್ ಆಗಿಲ್ಲ? ಅಸಲಿಗೆ ಅಲ್ಲಿ ನಡೀತಿದ್ದದ್ದು ಯಾವ ತರಹದ ಪಾರ್ಟಿ? ಯಾರೆಲ್ಲ ಭಾಗಿಯಾಗಿದ್ರು? ಡ್ರಗ್ಸ್ ಅಥವಾ ಯಾವುದಾದರೂ ಮಾದಕ ವಸ್ತು ಸರಬರಾಜು ಆಗಿದೆಯಾ? ಸಿಸಿ ಕ್ಯಾಮೆರಾ ಪರಿಶೀಲನೆ ಆಗಿದೆಯಾ? ಏನೆಲ್ಲ ನಡೀತು ಅಲ್ಲಿ ಅನ್ನೋದರ ಬಗ್ಗೆ ಮಾಹಿತಿ ಕಲೆ ಹಾಕಲು ಪೊಲೀಸ್ ಕಮಿಷನರ್ ಸೂಚನೆ ನೀಡಿದ್ದಾರೆ. ಇನ್ನು ದಾಳಿ ವೇಳೆ ಪಬ್ನೊಳಗೆ ಓರ್ವ ಸ್ಟಾರ್ ನಟ ಹಾಗೂ ಕೆಲ ನಟ ನಟಿಯರು ಇದ್ರು ಅನ್ನೋ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಎಲ್ಲರೂ ಎಣ್ಣೆ ಪಾರ್ಟಿ ಮಾಡ್ತಿದ್ರು ಅನ್ನೋದು ಮೇಲ್ನೋಟಕ್ಕೆ ಪೊಲೀಸರ ಮಾಹಿತಿ ಲಭ್ಯವಾಗಿದೆ. ಆದರೆ ಯಾವುದು ಅಧಿಕೃತವಾಗಿ ಗೊತ್ತಾಗಿಲ್ಲ. ಇನ್ನು ಸುಬ್ರಹ್ಮಣ್ಯ ಠಾಣೆ ಪೊಲೀಸರು ಸಮಗ್ರ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಅಲ್ಲಿ ಯಾರೆಲ್ಲ ಇದ್ರು, ಪಾರ್ಟಿ ಆರ್ಗನೈಸ್ ಮಾಡಿದ್ದು ಯಾರು, ಅಲ್ಲಿ ಮಾದಕ ವಸ್ತು ಸೇವನೆ ಆಗಿದೆಯಾ ಅನ್ನೋದರ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಇನ್ನು ಪಬ್ ಮಾಲೀಕರಾದ ಶಶಿರೇಖಾ ಹಾಗೂ ಸಿಬ್ಬಂದಿಗೆ ನೋಟಿಸ್ ನೀಡಲು ತಯಾರಿ ನಡೆಸಿದ್ದಾರೆ ಎನ್ನಲಾಗಿದೆ.